ಸೋಮವಾರಪೇಟೆಯ ಪಟ್ಟಣ ಪಂಚಾಯಿತಿಗೆ ಕಸ ವಿಲೇವಾರಿ ಮಾಡಲು ಸೂಕ್ತ ಸ್ಥಳವೇ ಪಟ್ಟಣದ ಮಧ್ಯಭಾಗವಾಗಿದೆ. ಪಟ್ಟಣದ ಮಧ್ಯಭಾಗದಲ್ಲಿರುವ ತರಕಾರಿ ಮಾರುಕಟ್ಟೆಯ ಒಂದು ಭಾಗದಲ್ಲಿ ಪಟ್ಟಣದ ಸುತ್ತೆಲ್ಲ ಪೌರಕಾರ್ಮಿಕರು ಹೊತ್ತು ತಂದ ತ್ಯಾಜ್ಯ ವಸ್ತುಗಳನ್ನು ಸುರಿದು ಸಂಜೆ ಹೊತ್ತಿನಲ್ಲಿ ಬೆಂಕಿ ಇಟ್ಟು ನಗರದ ತುಂಬೆಲ್ಲ ಹೊಗೆ ಎಬ್ಬಿಸಿ ಜನರು ಉಸಿರುಗಟ್ಟಿಸುವ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಈ ಕಸ ಸುರಿಯುವ ಸ್ಥಳದ ಸುತ್ತಮುತ್ತ ಅಂಗಡಿ ಮುಂಗಟ್ಟು ಹೋಟೆಲ್ಗಳಿದ್ದು ಅಲ್ಲಿಗೆ ಬರೋ ಜನರು ಮೂಗು ಮುಚ್ಚಿಕೊಂಡು ಬರುವ ಹಾಗಾಗಿದೆ. ಇದೇ ಜಾಗದಲ್ಲಿ ಶೌಚಾಲಯ ನಿರ್ಮಾಣಗೊಂಡು 2 ವರ್ಷ ಕಳೆದರೂ ಬಳಕೆಯಾಗದೆ ಈ ಶೌಚಾಲಯ ಅನೈತಿಕ ಚಟುವಟಿಕೆಗಳ ಮತ್ತು ಜೂಜುಕೋರರ ಅಡ್ಡೆಯಾಗಿದೆ. ಅಲ್ಲದೆ ಸೋಮವಾರದಂದು ಸಂತೆಯ ದಿನವಾದ್ದರಿಂದ ಇಲ್ಲಿಗೆ ಬೆಳಗಿನ ಜಾವ ನೂರಾರು ವ್ಯಾಪಾರಸ್ಥರು ಬರ್ತಾರೆ. ಅವರಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲದೆ ಎಲ್ಲೆಂದರಲ್ಲಿ ಮಲ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದು, ಇಲ್ಲಿಂದ ಸುತ್ತಮುತ್ತಲಿನ ಅಂಗಡಿಗಳ ವ್ಯಾಪಾರಕ್ಕೆ ಯಾರೂ ಬಾರದೆ ನೊಣ ಹೊಡೆಯುವ ಪರಿಸ್ಥಿತಿ ಬಂದಿದೆ. ವಾರಕ್ಕೆ 3 ಬಾರಿ ಕಸಕ್ಕೆ ಬೆಂಕಿ ಇಟ್ಟು ನಗರದ ವಾತಾವರಣ ಹಾಳು ಮಾಡ್ತಾ ಇದ್ದು, ನಗರದೆಲ್ಲೆಡೆ ಸ್ವಚ್ಛತೆಗೆ ಹಿನ್ನಡೆ ಉಂಟಾಗಿದೆ. ಈ ವಿಚಾರವನ್ನು ಸಂಬಂಧಪಟ್ಟ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಸ್ವಚ್ಛತೆಗೆ ಪ್ರಮುಖ ಆದ್ಯತೆ ನೀಡಬೇಕು. ಇಲ್ಲಿ ಕಸ ತ್ಯಾಜ್ಯ ವಸ್ತುಗಳನ್ನು ಹಾಕೋದನ್ನು ನಿಲ್ಲಿಸಬೇಕು. ಇಲ್ಲವಾದಲ್ಲಿ ಈ ಸ್ಥಳದಲ್ಲಿರುವ ಪಟ್ಟಣ ಪಂಚಾಯಿತಿಗೆ ಸಂಬಂಧಪಟ್ಟ ಮಳಿಗೆಗಳ ಬಾಡಿಗೆ ನೀಡೋದಿಲ್ಲ ಅಂತ ಅಂಗಡಿ ಮಾಲೀಕರು ಎಚ್ಚರಿಕೆ ನೀಡಿದ್ದಾರೆ.
ಈಗ ಹೇಳು ಅಣ್ಣ, ಒಂದು ಬೈಟ್ ಕೊಡ್ಬೇಕಂತ ಬನ್ನಿ. ಎರಡು ಕ್ವಾರ್ಟರ್ ಹಂಗೆ ಇರ್ಬೇಕಲ್ಲಿ, ದುಡ್ಡು ಹಂಗೆ ಕಳಿಸ್ತೀವಿ. ಅಪ್ಲೋಡ್ ಮಾಡಿ. ನಾನು ರಂಗಸ್ವಾಮಿ ಅಂತೇಳಿ ಬೈಕ್ ಮೆಕ್ಯಾನಿಕ್, ನಮ್ಮದು ವರ್ಕ್ಶಾಪ್ ಇದೆ ಇಲ್ಲೇ. ಅದೇ ರೀತಿ ನೋಡಿ, TMC ಅವರು ಇಲ್ಲಿ ಕಸ ಎಲ್ಲ ತಂದು ಇಲ್ಲಿ ಹಾಕಿದ್ದಾರೆ. ಇಡೀ ಸೋಮವಾರಪೇಟೆ ಟೌನು ಸುತ್ತಮುತ್ತ ಎಲ್ಲ ಪಂಚಾಯತಿಗಳಿಂದ ತಂದು ಪ್ಲಾಸ್ಟಿಕ್ನೆಲ್ಲ ತಂದು ಇಲ್ಲಿ ಹಾಕ್ತಾರೆ. ಹಾಕ್ಬಿಟ್ಟು 2 ದಿವಸ 3 ದಿವಸಕ್ಕೊಂದ್ಸಲ ಬೆಂಕಿ ಕೊಡ್ತಾರೆ. ಬೆಂಕಿ ಕೊಟ್ಟು ಅದು ಹೊಗೆ ತುಂಬ ಇಲ್ಲಿ ಆವರಿಸ್ತದೆ. ಮತ್ತು ಇದು ತಂದು ಹಾಕಿದಾಗ ನಮ್ಗೆ ವರ್ಕ್ಶಾಪಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಮತ್ತು ಪಾರ್ಟಿಗಳು ಯಾರು ಇಲ್ಲಿ ಸ್ಮೆಲ್ಲು ಅಂತೇಳಿ ಬೈಕೆಲ್ಲ ರಿಪೇರಿಗೆಲ್ಲ ತಂದು ಬಿಡೋದಿಲ್ಲ. TMC ಅವರು ಇಲ್ಲಿ ಬೇಕು ಬೇಕು ಅಂತ ಮಾಡ್ತಾ ಇದ್ದಾರೆ ಇದನ್ನು. ಮತ್ತು ಇಲ್ಲೇ ಇಂದಿರಾ ಕ್ಯಾಂಟೀನ್ ಓಪನ್ ಆಯ್ತಾ ಇದೆ ಈಗ. TMC ಅವರು ಇಂದಿರಾ ಕ್ಯಾಂಟೀನ್ಗೆ ಯಾರು ಇನ್ನು ಬರಬಾರ್ದು ಅನ್ನೋ ಉದ್ದೇಶ ಇರ್ಬೋದು ಮೋಸ್ಟ್ಲಿ. ಹಂಗಾಗಿ ತಂದಿಲ್ಲ ಹಾಕಿ ಎಲ್ಲ ತುಂಬ ಇದು ಮಾಡ್ತಾರೆ. ನೋಡಿ, ಇದ್ರ ಪಕ್ಕನೇ ಒಂದು ಶೌಚಾಲಯ ಇದೆ. ಈ ಶೌಚಾಲಯ ವರ್ಷಗಟ್ಟಲೆ ಆಗೋಗಿದೆ, ಬೀಗನೇ ತೆಗ್ದಿಲ್ಲ. ಅದೇ ರೀತಿ ಶೌಚಾಲಯಕ್ಕೆ ಪಕ್ಕದಲ್ಲೇ ಹೊಂದ್ಕೊಂಡಂಗೆ ಸಂತೆ ಮಾರ್ಕೆಟ್ ಇದೆ. ಇಲ್ಲಿ ಬೆಂಕಿ ಹಾಕಿದ್ದು ಹೊಗೆ ಸಂತೆ ಮಾರ್ಕೆಟ್ ದಿವಸನೂ ಹರಡ್ತಾ ಇರ್ತದೆ. ಸಂತೆಗೆ ಬಂದವ್ರಿಗೆಲ್ಲ ಕಾಯಿಲೆ ಇದರಿಂದ ರೋಗ ರುಜಿನ ಬರ್ತದೆ. ಹಂಗಾಗಿ TMC ಅವರು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಏನಾದ್ರು ಒಂದು ಇದಕ್ಕೊಂದು ಶಾಶ್ವತ ಪರಿಹಾರ ಮಾಡಬೇಕು.
ನಾನು ಸೋಮವಾರಪೇಟೆ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷ.
ಸೋಮವಾರಪೇಟೆಯಲ್ಲಿ ಟೌನ್ ಪಂಚಾಯತಿ ಇದೆ. ಎಲ್ಲ ಪಂಚಾಯತಿಗಳು ಸ್ವಚ್ಛತೆಗೆ ಆದ್ಯತೆ ಕೊಡ್ತಾರೆ, ಸ್ವಚ್ಛತೆಗೆ ಹಣ ಡ್ರಾ ಮಾಡ್ಕೋತಾರೆ. ಆದರೆ ಹಣನ ಯಾರು ತಿನ್ಕೋತಾರೋ, ಯಾವ ಮೆಂಬರ್ಗಳು ಅಂತ ನಮಗೆ ಅರ್ಥ ಆಯ್ತಿಲ್ಲ. ಸೋಮವಾರಪೇಟೆ ಗಬ್ಬೆದ್ದು ನಾರ್ತಾ ಇದೆ, ಕಾಯಿಲೆ ಶುರುವಾಗಿದೆ, ಮಳೆ ಕಮ್ಮಿಯಾಗಿ ನೀರಿಲ್ಲ, ಜನಗಳಿಗೆಲ್ಲ ತುಂಬ ಕಾಯಿಲೆ ಬರ್ತಾ ಇದೆ. ಕಾಯಿಲೆ ಜಾಸ್ತಿ ಆಗೋಕ್ಕೆ ಟೌನ್ ಒಳಗೆ ಕಾರಣನೇ ನಮ್ಮ ಟೌನ್ ಪಂಚಾಯತಿ ಸದಸ್ಯರುಗಳು ಹಾಗೂ ಆಡಳಿತ ಮಂಡಳಿ. ಯಾರು ಅಧಿಕಾರಿಗಳಿದ್ದಾರೋ ಅದನ್ನ ಸ್ವಚ್ಛತೆ ಮಾಡೋದಾಗ್ಲಿ, ದೂರ ತಗೊಂಡೋಗಿ ಕಸನ ಡಂಪ್ ಮಾಡಬೇಕು. ಇವರು ಟೌನ್ ಒಳಗಡೆ ಜನನಿಬಿಡ ಪ್ರದೇಶದಲ್ಲಿ ಸುರ್ಕೊಂಡಿದ್ದಾರೆ. ಇದರಿಂದ ಜನಗಳಿಗೆ ತುಂಬ ಕಾಯಿಲೆ ಆಯ್ತಾ ಇದೆ. ಇಲ್ಲಿ ಸುತ್ತಮುತ್ತ ಕೆಲವರು ಗ್ಯಾರೇಜು ಅಂಗಡಿ ನಡೆಸ್ತಾ ಇದ್ದಾರೆ, ಅವ್ರಿಗೂ ಹುಷಾರಿಲ್ದಂಗಾಗಿದೆ. ಈ ಕಸನ ಸುರಿಲಿಕ್ಕೆ ಬಿಲ್ ಮಾಡ್ತಾ ಇದ್ದಾರೆ, ದುಡ್ಡು ತಿಂತಿದ್ದಾರೆ. ಯಾವ್ಯಾವ ಮೆಂಬರ್ಗಳು ತಿಂತಿದ್ದಾರೋ, ಯಾರ್ಯಾರು ತಿಂತಿದ್ದಾರೋ ನಮ್ಗೆ ಅರ್ಥ ಆಯ್ತಿಲ್ಲ. ಆದಷ್ಟು ಬೇಗ ಇದನ್ನ ಕೂಡಲೇ ನಮ್ಮ ಶಾಸಕರು ಹಾಗೂ ಜಿಲ್ಲಾಧಿಕಾರಿ ಇದನ್ನ ಗಮನಕ್ಕೆ ತಗೊಂಡು ಕೂಡಲೇ ಇದನ್ನ ಕ್ಲೀನ್ ಮಾಡಿಸ್ಬೇಕು, ಕ್ಲಿಯರ್ ಮಾಡಿಸ್ಬೇಕು. ಇಲ್ಲಿ ಕ್ಲೀನಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ನೋಡ್ಕೊಳ್ತಕ್ಕಂಥ ನಮ್ಮ HI ಅವರು ಬರೀ ಹಣ ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಲೂಟಿ ಮಾಡ್ಬೋದು ಅಂತ ಮೆಂಬರ್ಗಳ ಜೊತೆ ಸೇರಿಕೊಂಡು ಲೂಟಿ ಮಾಡೋದನ್ನ ಬಿಟ್ಟು ಇದನ್ನ ಫಸ್ಟ್ ಕ್ಲೀನ್ ಮಾಡಬೇಕು. ಹಾಗೆ ಪಕ್ಕದಲ್ಲಿ ಒಂದು ಟಾಯ್ಲೆಟ್ ರೂಮ್ ಇದೆ, 2 ವರ್ಷದಿಂದ ಬಾಗಿಲು ಹಾಕೊಂಡಿದೆ, ಇವತ್ತು ಗಂಟೆ ಓಪನ್ ಆಗಿಲ್ಲ. ಇದು ಟೌನ್ದು ನಡು ಒಂದು ಹೃದಯ ಭಾಗ. ಇದು ಸಂತೆಗೆ ಇಡೀ ಹಳ್ಳಿ ಭಾಗದಿಂದ ನೂರಾರು ಸಾವಿರಾರು ಜನ ಬರ್ತಾರೆ, ಹೋಯ್ತಾರೆ, ಪ್ರತಿನಿತ್ಯ ಸಾವಿರಾರು ಜನ ಬರ್ತಾರೆ. ಆದರೆ ಇವತ್ತಿಗೂ ಒಂದು ಟಾಯ್ಲೆಟ್ ವ್ಯವಸ್ಥೆ ಇಲ್ಲ. ಜನಗಳು ಎಲ್ಲಿ ಹಳ್ಳಿಗಾಡಲ್ಲಿ ಹೋಗಿ ಎಲ್ಲರೂ ಮೂತ್ರ ವಿಸರ್ಜನೆ ಮಾಡ್ಲಿಕ್ಕಾಗುತ್ತಾ, ಇನ್ನೊಂದಕ್ಕೆ ಹೋಗ್ಲಿಕ್ಕಾಗುತ್ತಾ? ಇದನ್ನ ಆದಷ್ಟು ಬೇಗ ಇದು ಮಾಡಬೇಕು.
ನಾನು ಇಲ್ಲೇ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಿಲ್ಡಿಂಗ್ನ ಒಂದು ಬಾಡಿಗೆಗೆ ತಗೊಂಡಿದ್ದೀನಿ, ಭುವನೇಶ್ವರಿ ಆಟೋಮೊಬೈಲ್ಸ್ ಅಂತ. ಇಲ್ಲಿ ತಂದು ಇದು ಏನು ಈಗ ಹೇಳಿದ್ರಲ್ಲ ಸುರೇಶ್ ಶೆಟ್ಟರು ಇವರೆಲ್ಲ, ಅದೇ ರೀತಿ ಇಲ್ಲಿ ಕಸ ತಂದ್ಬಿಟ್ಟು ಸುರಿದಿದ್ದಾರೆ. ಸುರಿದ್ಬಿಟ್ಟು ಹಗಲು ಇಡೀ ಸುರಿತಾರೆ, ರಾತ್ರಿ 12 ಗಂಟೆ ಮೇಲೆ ಬಂದ್ಬಿಟ್ಟು ಬೆಂಕಿ ಕೊಡ್ತಾರೆ. ನಮಗಲ್ಲಿ ಅಂಗಡಿಲಿ ಕೂರ್ಲಿಕ್ಕೆ ಆಗೋದಿಲ್ಲ, ವ್ಯಾಪಾರ ಮಾಡ್ಲಿಕ್ಕೆ ಆಗೋದಿಲ್ಲ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ಮೆಲ್ಲಲ್ಲಿ ಕಾಯಿಲೆ ಬರ್ತಾಯಿದೆ. ಅಲ್ಲಿ ನನ್ನ ವೈಫು ಈ ಕಡೆ ಪಕ್ಕದಲ್ಲೇ ಒಂದು ಅಂಗಡಿ ಇದೆ, ಅದನ್ನು ಪಟ್ಟಣ ಪಂಚಾಯತಿಯಿಂದನೇ ಆಗಿರೋದು, ಅವರು ಲೇಡೀಸ್ ಬರ್ತಾರೆ. ಅದು ಒಂದು. ಎರಡನೇದು, ಇಲ್ಲಿ 2-3 ವರ್ಷ ಆಯಿತು ಈ ಟಾಯ್ಲೆಟು ಗಬ್ಬು ಹಿಡಿದು ನಾರ್ತಾ ಉಂಟು, ಅದನ್ನ ಕೇಳೋರೇ ಇಲ್ಲ, ಬೀಗ ಹಾಕಿದ್ದಾರೆ ಅದಕ್ಕೆ. ಹೊರಗಡೆಯಿಂದ ಎಲ್ಲ ಫುಲ್ಲು ಗಲೀಜು, ಹೇಳಿ ಪ್ರಯೋಜನ ಇಲ್ಲ. ಟೌನ್ ಪಂಚಾಯತಿ ಇಲ್ಲಿ ಬಂದ್ಬಿಟ್ಟು ಯೂರಿನ್ ಪಾಸ್ ಮಾಡ್ತಾರೆ, ಟಾಯ್ಲೆಟ್ ಮಾಡ್ತಾರೆ, ಯೂರಿನ್ ಪಾಸ್ ಮಾಡ್ತಾರೆ. ಭಾನುವಾರ ದಿವಸ ಇಲ್ಲಿ ನೈಟು ಫುಲ್ಲು ಸಂತೆಯವರು ಬರ್ತಾರೆ ಹೊರಗಡೆಯಿಂದ, ಬಂದವರಿಗೆ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ. ಇಲ್ಲಿ ಬಂದ್ಬಿಟ್ಟು ಅಲ್ಲೆಲ್ಲ ನಮ್ಮ ಅಂಗಡಿ ಮುಂದ್ಗಡೆನೂ ಗಲೀಜು ಮಾಡಿ ಯೂರಿನ್ ಪಾಸ್ ಮಾಡಿ ಇದು ಮಾಡಿ ಹೋಗ್ತಾರೆ. ಯಾರು ಕೇಳ್ತಾ ಇಲ್ಲ. ಇಲ್ಲಿ ಕೇಳೋಂಥ ಪ್ರತಿನಿಧಿಗಳೇ ಇಲ್ಲದಂಗೆ ಆಗೋಗಿದೆ. ಪಟ್ಟಣ ಪಂಚಾಯತಿ ಅವರಂತೂ ನಿದ್ದೆ ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ, ಜೀವದಲ್ಲಿ ಇದ್ದಾರೆ ಇಲ್ವೋ ಅನ್ನೋ. ಇದಕ್ಕೆ ಈಗ ಗೆದ್ದು ಬಂದಿದ್ದಾರೆ MLA, ಅವರಾದರೂ ಸ್ವಲ್ಪ ಇದಕ್ಕೆ ಒಂದು ಇದು ಮಾಡಬೇಕು. ಹೊಸದಾಗಿ ಬಂದಿದ್ದಾರೆ ಈಗ, ಅವರಾದರೂ ಒಂದು ಅದ್ರ ಬಗ್ಗೆ ಕಾಳಜಿ ತಗೊಂಡು ಏನಾದರೂ ಒಂದು ಅದಕ್ಕೊಂದು ಶಾಶ್ವತ ಪರಿಹಾರ ಅಂತ ಹೇಳ್ಬಿಟ್ಟು ಒಂದು ಹುಡುಕಿ ಇದು ಮಾಡಲಿ.